ಎಲ್ಲರಿಗೂ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು.
ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ
ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವತಂತ್ರವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಹೋದವು, ಕಣ್ಣಿಗೆ ಕಾಣದಾದವು. ಆ ಮರ ಬಳ್ಳಿ ಪ್ರಾಣಿ ಪಕ್ಷಿ ಹೋತಿ ಖ್ಯಾತ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಹೋತಿ ಖ್ಯಾತ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಹೊತ್ತು ಮುಳುಗ ಹೊತ್ತಿನಾಗ ನೆತ್ತಿ ಮೇಲೆ ನೋಡಿದರ ಕೆರೆ ಕೋಳಿ ಎಂಡುಗಳು ತಿಳಿಯದಿಲ್ಲನೆ ಸಾಗಿ ನಿಂದೊಂದು ಮಟ್ಟೆ ನಂದೊಂದು ಮಟ್ಟೆ ಕೆರೆ ಕೋಳಿ ಎಂದು ಕರೆದು ಬಿಟ್ಟೆ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಹೋತಿ ಖ್ಯಾತ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಆಡು ಮೇಯಿಸಲು ನಾನು ಕಾಡು ಕಣಿವೆ ಹಲವಾರ ಕರಿಮಲ ಜಿಂಕೆಗಳು ಎಲ್ಲದರಲ್ಲಿ ಹಾಡುತ್ತಿದ್ದವು. ಆಡು ಮೇಯಿಸಲು ನಾನು ಕಾಡು ಕಣಿವೆ ಹಲವಾರ ಕರಿಮಲ ಜಿಂಕೆಗಳು ಎಲ್ಲದರಲ್ಲಿ ಹಾಡುತ್ತಿದ್ದವು. ಜಿಂಕೆ ನೋಡಬೇಕಂದ್ರೆ ಜಿಂಕೆ ನೋಡಬೇಕಂದ್ರೆ.
ರಾಜು ವೆಂಕಟಪ್ಪ ಅಂತ, ದಲಿತ ಹಕ್ಕುಗಳ ಸಮಿತಿ ರಾಜ್ಯ ಕಾರ್ಯದರ್ಶಿ. ಮೊದಲನೇದಾಗಿ ಇವತ್ತು ನೂರ ಮೂವತ್ತ್ಮೂರನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ನಾಡಿನ ಮತ್ತು ಇಪ್ಪಾಡಿ ಗ್ರಾಮದ ಎಲ್ಲ ಬಂಧುಗಳಿಗೆ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ದೇಶ ಡಾಕ್ಟರ್ ಬಾ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯ ಸಂಭ್ರಮದಲ್ಲಿದೆ. ಅದೇ ಹೊತ್ತಿನಲ್ಲಿ ರಾಜ್ಯ ಮತ್ತು ರಾಷ್ಟ್ರದಲ್ಲೂ ಕೂಡ ಚುನಾವಣೆ ಸಂದರ್ಭವೂ ಕೂಡ ಇದೆ. ಇವತ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೇನಿದ್ದೋ ಸಮಾನತೆ, ಸಹೋದರತ್ವ ಮತ್ತು ಭ್ರಾತೃತ್ವ, ಈ ಅಡಿಪಾಯದ ನಿಟ್ಟಿನಲ್ಲಿ ಕಟ್ಟಿರೋಂಥ ಸಂವಿಧಾನವನ್ನು ಉಳಿಸ್ಕೋಬೇಕಾಗೋದು ಭಾರತದ ಭವ್ಯ ಭಾರತದ ಪ್ರಜೆಗಳ ಒಂದು ಅನಿವಾರ್ಯ ಮತ್ತು ಅವಶ್ಯಕತೆ ಕೂಡ ಆಗಿದೆ. ಹಾಗಾಗಿ ಇವತ್ತು ಶಿಕ್ಷಣದ ಮೇಲೆ ದಾಳಿ ಆಗ್ತಾ ಇದೆ, ಮಾನವ ಹಕ್ಕುಗಳ ಮೇಲೆ ದಾಳಿ ಆಗ್ತಾ ಇದೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಧರ್ಮಾಂಧತೆ ಹೆಚ್ಚಾಗ್ತಾ ಇದೆ, ಅಸಮಾನತೆ ಕೂಡ ಹೆಚ್ಚಾಗ್ತಾ ಇದೆ, ಗ್ರಾಮಗಳಲ್ಲಿ ದ್ವೇಷ ಮತ್ತು ಅಸೂಯೆ ಕೂಡ ಹೆಚ್ಚಾಗ್ತಾ ಇದೆ. ಇದರೆಲ್ಲದರನ್ನು ಮೀರಿ ಒಂದು ಸಂವಿಧಾನದ ಅಡಿನಲ್ಲಿ ಯಾವ ರೀತಿ ಒಂದು ಸುಭದ್ರತೆಯ ಜೀವನವನ್ನು ಕಟ್ಕೊಡ್ಬೇಕು ಕಟ್ಕೋಬೇಕು ಮತ್ತು ಯಾವ ರೀತಿ ಸುಭದ್ರತೆಯ ಜೀವನ ನಡೆಸಬೇಕು ಅನ್ನೋದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ಆಲ್ರೆಡಿ ನಮಗೆ ಸಂವಿಧಾನವನ್ನು ನೀಡು ಸುಭದ್ರ ಸಂವಿಧಾನವನ್ನು ನೀಡುವುದರ ಮುಖಾಂತರ ನಮಗೆ ಕಟ್ಕೊಟ್ಟಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾ ಹೆಚ್ಚು ಹೆಚ್ಚು ವಿದ್ಯಾರ್ಥಿ ಯುವ ಮಿತ್ರರಲ್ಲಿ, ಕಾರ್ಮಿಕರಲ್ಲಿ, ರೈತರಲ್ಲಿ ಅವರಿಗೆ ಶಿಕ್ಷಣ ಮತ್ತು ಅರಿವನ್ನು ಮೂಡಿಸೋದ್ರ ಮುಖಾಂತರ ಏನು ಗ್ರಾಮಗಳಲ್ಲಿ ಕಳೆದುಕೊಟ್ಟಿರೋಂಥ ಪ್ರೀತಿ ಮತ್ತು ವಿಶ್ವಾಸ, ಪರಸ್ಪರ ಸ್ನೇಹ, ಸಹೋದರತ್ವ, ಬಾಂಧವತ್ವವನ್ನು ಮತ್ತೆ ತರುವುದಕ್ಕೆ ತರೋದಕ್ಕೋಸ್ಕರ ಶ್ರಮಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಾಗಿದ್ದಂಥ ಹಲವಾರು ಸುಧಾರಣೆಗಳು, ಉದಾಹರಣೆಗೆ ಸಾಮಾಜಿಕ ಸುಧಾರಣೆಗಳು, ಶೈಕ್ಷಣಿಕ ಸುಧಾರಣೆಗಳು, ರಾಜಕೀಯ ಸುಧಾರಣೆಗಳು ಮತ್ತು ಹಕ್ಕುಗಳು ಪ್ರತಿಯೊಬ್ಬ ವ್ಯಕ್ತಿಗೆ, ಪ್ರತಿಯೊಬ್ಬ ಭಾರತೀಯನಿಗೆ, ಪ್ರತಿಯೊಬ್ಬ ನಾಗರಿಕನಿಗೆ ಸಂವಿಧಾನಾತ್ಮಕವಾಗಿ ಸಿಗಬೇಕಾದಂಥ ಶಿಕ್ಷಣ, ಶೈಕ್ಷಣಿಕ, ಸಾಮಾಜಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಕೊಡುವ ನಿಟ್ಟಿನಲ್ಲಿ ನಾವು ನಮ್ಮ ಪ್ರಜಾಪ್ರಭುತ್ವ ಸರ್ಕಾರವನ್ನು ಆರಿಸಿಕೊಳ್ಬೇಕಾದ ಅನಿವಾರ್ಯತೆ ಇದೆ. ಹಾಗಾಗಿ ಈ ಹೊತ್ತಿನಲ್ಲಿ ಚುನಾವಣೆ ಸಂದರ್ಭವಾದ್ದರಿಂದ ಮತ್ತು ಕೋಡ್ ಆಫ್ ಕಂಡಕ್ಟು ಏನು ಅಪ್ಲೈ ಆಗಿದೆ, ಆ ಕಾರಣಕ್ಕಾಗಿ ಹಲವಾರು ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಆದರೂ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಿಜವಾಗ್ಲೂ ಗ್ರಾಮಗಟ್ಟ, ಅದರಲ್ಲೂ ಕುಣಿಗಲ್ ತಾಲೂಕು ಇಪ್ಪಾಡಿ ಅಂತ ಗ್ರಾಮದಲ್ಲಿ ನಮ್ಮ ವಿಶ್ವಣ್ಣ ಅಂತವರು ಹಲವಾರು ಪ್ರಗತಿಪರರು, ಸಮಾಜ ಸಮಾಜದ ಬಗ್ಗೆ ಒಳಿತನ್ನು ಯೋಚನೆ ಮಾಡೋಂಥ ಒಂದು ಇವತ್ತಿನ ಬದಲಾವಣೆ ಆಗಿದೆ ಅಂದರೆ ಇದು ಭಾಳ ಸಂತೋಷ ಪಡಬೇಕಾಗಿರೋಂಥ ವಿಚಾರ. ಹಾಗೆ ರೀತಿ ಹಲವಾರು ನಮ್ಮ ಈ ಹಳ್ಳಿ ಗ್ರಾಮದಿಂದ ಬೇರೆ ಪಟ್ಟಣಗಳಿಗೆ ಹೋಗಿ ಶಿಕ್ಷ ಶಿಕ್ಷಣ ಪಡೆದು ಅವರ ಜೀವನವನ್ನು ಸುಧಾರಿಸ್ಕೊಂಡು ಮತ್ತೆ ಸಮಾಜಕ್ಕೆ ಏನಾರು ಮಾಡಬೇಕು ಅಂತ ನಮ್ಮ ರಾಜಣ್ಣವರು ಈ ಥರದವರೆಲ್ಲ ಮನಸ್ಸು ಮಾಡಿ ಅಂಬೇಡ್ಕರ್ ಜಯಂತಿ ಮಾಡೋದು ಗ್ರಾಮಗಳಲ್ಲಿ ಮಾಡೋದಿದೆಯಲ್ಲ, ಅದು ಭಾಳ ದೊಡ್ಡ ವಿಚಾರ. ಸೊ ಹಾಗಾಗಿ ಇದು ತುಂಬ ಸಂತೋಷದ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವಗಳು ಮತ್ತು ಸಿದ್ಧಾಂತಗಳು ನಾಯಕರೇ ಫಾಲೋ ಮಾಡ್ತಾ ಇಲ್ಲ. ಅಂತ ನಾಯಕರಿಗೆ ನೀವೇನು ಮೆಸೇಜ್ ಕೊಡ್ತೀರಾ?
ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಕ್ಲಿಯರು. ಅವರೇನಿದ್ರು ಯಾವುದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಥವಾ ಒಂದು ಸಂಘಟನೆಯಲ್ಲಿ ವ್ಯಕ್ತಿ ಪೂಜೆ ಸಲ್ಲದು ಅಂತ ಅವ್ರು ಹೇಳಿದರು. ವ್ಯಕ್ತಿ ವೈಭವೀಕರಣದಿಂದ ಪ್ರಜಾಪ್ರಭುತ್ವ ನಾಶವಾಗುತ್ತೆ ಅಂತ ಹೇಳಿದರು. ಸಂವಿಧಾನ ಎಷ್ಟೇ ಪ್ರಭಾವಶಾಲಿಯಾಗಿದ್ದರು, ಎಷ್ಟು ಸಂವಿಧಾನ ಎಷ್ಟೇ ಮಹತ್ವದ್ದಾಗಿದ್ದರು, ಎಷ್ಟೇ ಉತ್ತಮವಾಗಿದ್ದರು, ಅದನ್ನು ಇಂಪ್ಲಿಮೆಂಟ್ ಮಾಡೋರು ಆ ಆ ಮನಸ್ಥಿತಿ ಸರಿಯಿಲ್ಲ, ಅದನ್ನು ಇಂಪ್ಲಿಮೆಂಟ್ ಮಾಡುವ ಮನಸ್ಥಿತಿ ಆಳುವ ವರ್ಗದಲ್ಲಿ ಇಲ್ಲ ಅಂತಂದರೆ ಅದು ಪ್ರಯೋಜನ ಆಗಲ್ಲ ಅಂತ ಹೇಳಿದರು. ಈ ನಿಟ್ಟಿನಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ದುರ್ಬಳಕೆ ಮಾಡ್ಕೊಳ್ಳೋದು ಜಾಸ್ತಿ ಆಗ್ತಾಯಿದೆ. ಅದನ್ನು ರಾಜಕೀಯ ಕಾರಣಕ್ಕಿರ್ಬೋದು, ವೈಯಕ್ತಿಕ ಪ್ರತಿಷ್ಠೆಯ ಕಾರಣಕ್ಕಿರ್ಬೋದು, ಬೇರೆ ಬೇರೆ ಕಾರಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ತಳಕಾಕೋತಾರೆ. ಆದರೆ ನಿಜವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎದೆ ಒಳಗೆ ಇರಬೇಕು. ಎದೆ ಮೇಲಿನ ಅಂಬೇಡ್ಕರ್ಗಿಂತ ಎದೆ ಒಳಗಿನ ಅಂಬೇಡ್ಕರ್ ಹೆಚ್ಚು ಪರಿಣಾಮಕಾರಿ ಆಗ್ತಾರೆ. ಅವರು ಹೆಚ್ಚು ಹೆಚ್ಚು ಪುಸ್ತಕಗಳಲ್ಲಿ ಅಡಕವಾಗಿದ್ದಾರೆ, ಅವರು ಹೆಚ್ಚು ಹೆಚ್ಚು ಕಾನೂನುಗಳಲ್ಲಿ ಅಡಕವಾಗಿದ್ದಾರೆ, ಹೆಚ್ಚು ಹೆಚ್ಚು ಹಕ್ಕುಗಳನ್ನು ಕೊಡಿಸೋದ್ರಲ್ಲಿ ಅಡಕಾಗಿದ್ದಾರೆ. ಹಾಗಾಗಿ ನಾವು ಇವತ್ತು ಯುವ ಮಿತ್ರರು ಏನಿದ್ದಾರೆ ಮತ್ತು ಇವತ್ತಿನ ಭಾರತೀಯ ಪ್ರಜೆಗಳೇನಿದ್ದೀವಿ, ಅಂಬೇಡ್ಕರನ್ನ ಹೆಚ್ಚು ವೈಭವೀಕರಿಸೋದಕ್ಕಿಂತ ಮತ್ತು ದೈವೀಕರಿಸೋದಕ್ಕಿಂತ ಅವರನ್ನು ಅನುಕರಿಸಬೇಕು, ಅವರ ಅರಿವುಗಳನ್ನ ಅನುಕರಿಸಬೇಕು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸಂವಿಧಾನ ಶಿಲ್ಪಿ, ಹೋರಾಟದ ಪ್ರತಿರೂಪ, ನೊಂದವರ, ಬೆಂದವರ, ತುಳಿತಕ್ಕೊಳಗಾದವರ, ಅಸ್ಪೃಶ್ಯರೆಲ್ಲ ಕಣ್ಣೀರನ್ನು ಒರೆಸಿದಂತಹ ಮಹಾನ್ ಸಮಾಜವಾದಿ ಹೋರಾಟಗಾರರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಐನೂರ ಐವತ್ತೆರಡು ಸಂಸ್ಥಾನಗಳನ್ನು ಒಟ್ಟುಗೂಡಿಸಿದ ನಂತರ ಐವತ್ತ ಐ ಐನೂರ ಐವತ್ತೆರಡು ಸಂಸ್ಥಾನದ ಜನಗಳಿಗೆ ಒಂದು ಚೌಕಟ್ಟಿನಲ್ಲಿ ತಂದು ಅವರಿಗೆ ಬದುಕಿನ ಹಕ್ಕು, ಸಾಮಾಜಿಕ ಹಕ್ಕು, ಮೂಲಭೂತ ಕರ್ತವ್ಯಗಳನ್ನು ನೀಡುವಂತಹ ಮಹಾನ್ ಕಾರ್ಯವನ್ನು ಮಾಡಿದಂತಹ ನವ ಸಮಾಜದ ನಿರ್ಮಾತೃ, ಆಧುನಿಕ ದೇಶದ ಶಿಲ್ಪಿ ಅಂತ ಹೇಳೋಕ್ಕೆ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ತಪ್ಪಾಗಲಿಕ್ಕಿಲ್ಲ. ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವವನ್ನು ಇವತ್ತು ನಾವು ಇಪ್ಪಾಡಿ ಗ್ರಾಮದಲ್ಲಿ ಸರ್ವ ಜನಾಂಗದವರು ಸೇರಿಕೊಂಡು ಒಂದು ಹಬ್ಬವಾಗಿ, ಏನಕ್ಕೆ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನಾದರೂ ಈ ದೇಶದ ಜನ್ಮ ತಾಳದೇ ಇದ್ದರೆ ಇವತ್ತಿನ ಸಾಮಾಜಿಕ ಸ್ಥಿತಿಗಳನ್ನು ನಾವು ನೆನೆಸ್ಕೊಳ್ಳಿಕ್ಕೂ ಸಾಧ್ಯವಾಗ್ತಿರಲಿಲ್ಲ. ಅಂತಹ ಮಹಾನುಭಾವರ ನೂರನೇ ಹದಿಮೂರನೇ ಹುಟ್ಟುಹಬ್ಬವನ್ನು ನಮ್ಮ ಎಲ್ಲ ಗ್ರಾಮಸ್ಥರುಗಳು ಸೇರಿಕೊಂಡು ಭಾಳ ಸಂತೋಷದಿಂದ ಒಳ್ಳೆಯ ಚಿಂತಕರನ್ನು ಕರೆಸಿ ಒಳ್ಳೆಯ ವಿಚಾರಗಳನ್ನು ಜನರ ಮನಗಳಿಗೆ ಮನಸ್ಸುಗಳಿಗೆ ಮುಟ್ಟಿಸುವಂತಹ ಕಾರ್ಯಕ್ರಮವನ್ನು ಇವತ್ತೇ ನಮ್ಮ ರಾಜಣ್ಣ ಅವರು ಅವರ ಎಲ್ಲ ಸಹೋದರರು ಮತ್ತು ಅವರ ಟೀಮ್ ಮಾಡಿದಾರಲ್ಲ, ಅವರು ನಿಜಕ್ಕೂ ಅಭಿನಂದನಾರ್ಹರು. ನಾವು ಅಂಬೇಡ್ಕರ್ ವಿಚಾರಧಾರೆಗಳನ್ನು ಕೇಳುವುದಕ್ಕಿಂತ ಜೀವನದಲ್ಲಿ ಅಳವಡಿಸಿಕೊಂಡಾಗ ಇಂತಹ ಹುಟ್ಟುಹಬ್ಬಗಳಿಗೆ ಸಾರ್ಥಕವಾಗ್ತೈತೆ ಜಯಂತಿಗಳು ಅಂತ ನಾನಾದರೂ ಈ ಮುಖೇನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನಿವತ್ತು ರಾಷ್ಟ್ರ ಶಿಲ್ಪಿ ಮತ್ತು ಅಂತಾರಾಷ್ಟ್ರೀಯ ವಿಶ್ವಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜನ್ಮದಿನ ಆಚರಣೆಯನ್ನು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇದೆಯೋ ಅಂಥ ಕಾರ್ಯಕ್ರಮ ಒಂದು ಕುಗ್ಗು ಗ್ರಾಮ ಇಪ್ಪಾಡಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥದ್ದು ನೋಡಿದ್ರೆ ನಮಗೆ ತುಂಬ ಆಶ್ಚರ್ಯ ಮತ್ತು ಸಂತೋಷ ಆಗ್ತದೆ. ಈಗಿನ ಕಾಲಮಾನದಲ್ಲಿ ಹಳ್ಳಿಗಾಡಿನಲ್ಲಿ ಈ ಜಾತ್ಯತೀತತೆ ಮತ್ತು ಸ ಅಸಮಾನತೆ ಹೋಗಲಾಡಿಸ್ಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ಅತಿ ಹೆಚ್ಚು ಹಳ್ಳಿ ಹಳ್ಳಿಗಳಲ್ಲೂ ಆಗಬೇಕು. ಆ ಮುಂದಿನ ದಿನಗಳಲ್ಲಿ ಇದರಿಂದ ಯುವಕರಿಗೆ ಭಾಳ ಉತ್ತೇಜನ ಸಿಗ್ತದೆ. ಎಲ್ಲರೂ ಕೂಡ ಸಮಾನರು, ಎಲ್ಲರೂ ಕೂಡ ಒಂದು ಅನ್ನೋ ಭಾವನೆ ಬರ್ತದೆ. ಸುಮ್ಮನೆ ಎಲ್ಲೋ ವೇದಿಕೆ ಮೇಲೆ ಮಾತಾಡೋ ಅಂಥದ್ದಲ್ಲ, ಇಂಥ ಹಳ್ಳಿಗಾಡುಗಳಲ್ಲಿ ಇಂಥ ಕಾರ್ಯಕ್ರಮಗಳು ಮಾಡೋದ್ರಿಂದ ಭಾಳ ತುಂಬ ಉತ್ತಮವಾದಂಥ ಕೆಲಸ. ನಮ್ಮ ಸ್ನೇಹಿತರಾದಂಥ ರಾಜಣ್ಣವರು ಅಂಥ ಆಯೋಜನೆ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಕಾನೂನು ಪಂಡಿತ, ಇಷ್ಟೆಲ್ಲ ಗುಣಗಳನ್ನು ಹೊಂದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಅದು ನನ್ನ ಹುಟ್ಟೂರಿನಲ್ಲಿ ನನ್ನ ಸ್ನೇಹಿತರಾದ ಶ್ರೀಯುತ ರಾಜಣ್ಣವರು ಮತ್ತು ಸಂಗಡಿಗರು ಆಯೋಜಿಸ್ತಾರೆ. ಇದಕ್ಕಿಂತ ಭಾಗ್ಯ ನಮಗೆ ಬೇರೆ ಇಲ್ಲ. ಬೇರೆ ಎಷ್ಟೋ ಕಾರ್ಯಕ್ರಮಗಳು ಮಾಡ್ತಾಯಿದ್ದೋ ಅವೆಲ್ಲಕ್ಕಿಂತಲೂ ಮಿಗಿಲಾಗಿ ಇದು ಒಂದು ಏರು ಧ್ವನಿಯಲ್ಲಿ ನಾವು ಮಾತಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಮ್ಮ ಬಾಬಾ ಅಂಬೇಡ್ಕರ್ನ ಏನು ಅವರು ಸಾಧನೆ ಮಾಡಿದ್ದಾರೆ, ಸಂವಿಧಾನವನ್ನು ಏನು ಬರೆದಿದ್ದಾರೆ, ಅದನ್ನ ಸಮಾನತೆಗೆ ಮತ್ತು ನಮ್ಮ ದೇಶದ ಒಳಿತಿಗಾಗಿ ಯೂಸ್ ಮಾಡಬೇಕು, ಅದನ್ನ ಉಪಯೋಗ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ, ಡಾಕ್ಟರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆ ಇದೇ ರೀತಿ ಮುಂದುವರಿಯಲಿ. ಅವರು ಇನ್ನೂ ಕೂಡ ನಮ್ಮ ಜೀವಮಾನ ಇರೋವರೆಗೂ ಕೂಡ ಅವರು ಜನ್ಮದಿನೋತ್ಸವವನ್ನು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆಚರಿಸಲಿ. ಪ್ರತಿಯೊಂದು ಭಾರತ ಮೂಲೆ ಮೂಲೆ ಕೂಡ ಇದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಈ ಜನ್ಮದಿನಾಚರಣೆಯ ಶುಭವಾಗಲಿ, ಶುಭಾಶಯ ಕೋರ್ತೀನಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ಸರ್, ಈ ವಿಡಿಯೋ ಮುಖಾಂತರ ನೀವು ಯುವಕರಿಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಯುವಕರಿಗೆ ಅಂದರೆ ಇಂದಿನ ಯುವಕರಿಗೆ ಡಾಕ್ಟರ್ ಅಂಬೇಡ್ಕರ್ ಅವರ ಏನು ಸಂವಿಧಾನ ಮಾಡಿದ್ದಾರೆ ಆ ಸಂವಿಧಾನ ತುಂಬ ಉಪಯೋಗ ಆಗಿದೆ. ಯಾಕೆಂದರೆ ಎಲ್ಲ ಜಾತಿ, ವರ್ಗ, ಧರ್ಮ ಯಾವುದೂ ಕೂಡ ಅವ್ರಿಗೆ ಸಮಾನತೆಯಿಂದ ಇರಬೇಕು ಅಂತ ಅಂದ್ಬಿಟ್ಟು ಅವರು ಸಂದೇಶ ಸಾರಿದ್ದಾರೆ. ಆ ಸಂದೇಶದಿಂದಲೇ ಕೂಡ ಇನ್ನು ಯುವಜನತೆ ಇನ್ನು ಅವರ ಸ್ಫೂರ್ತಿಲಿ ಅವರು ಏನು ಮಾಡಿದ್ದಾರೆ ಸಂವಿಧಾನ, ನಾವು ಪ್ರತಿಯೊಂದು ನಾವು ಕೋರ್ಟ್ಗೆ ಹೋದರೂ ಕೂಡ ಇಂಥ ತಿದ್ದುಪಡಿ, ಇಂಥ ಆರ್ಟಿಕಲ್ ಅಂತ ಹೇಳ್ತಾರೆ. ಇವೆಲ್ಲ ಬರೆದವ್ರು ಯಾರು? ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಬಡತನದಲ್ಲಿ ಓದಿ ಶಿಕ್ಷಣದಲ್ಲಿ ಹೆಸರುವಾಸಿಯಾಗಿ ಇವತ್ತು ನಾವು ಪ್ರಪಂಚದಾದ್ಯಂತ ಒಂದು ಹೆಸರುವಾಸಿಯಾಗಿದ್ದಾರೆ. ಅದೇ ರೀತಿ ಕೂಡ ನೀವು ಶಿಕ್ಷಣವನ್ನು ಪಡೆದು ತಮ್ಮ ಊರಲ್ಲಿ ಎಲ್ಲಿ ನಿಮ್ಮ ತಮ್ಮ ಮಿತಿ ಎಲ್ಲಿರ್ತದೆ ಅಲ್ಲಿ ಅವರು ಕಾರ್ಯಗತ ಕೆಲಸ ಮಾಡಿ, ಸಮಾನತೆ ಮಾಡಿ ಮತ್ತು ಊರುಪಯೋಗ ಕೆಲಸ ಮಾಡಲಿ ಅಂತ ಅಂದ್ಬಿಟ್ಟು ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಬುನಾದಿನ ತಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ನಾನು ಯುವಜನತೆಗೆ ಕರೆ ಕೊಡ್ತೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಸಂವಿಧಾನ ಮೇಲೆ ಬೆರಳು ತೋರಿಸ್ತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು?
ಖಂಡಿತ ಇಲ್ಲ. ಯಾಕೆಂದರೆ ನಾವು ಇಲ್ಲಿ ಸಾವಿರಾರು ಕೋಟಿ ಇದ್ದಾರಲ್ಲ, ಕೋಟಿ ಬುದ್ಧಿಜೀವಿಗಳಿಗಿಂತ ಸಮನಾಗಿ ಇರೋರು ಒಬ್ಬರೇ ಅಂಬೇಡ್ಕರ್ ಅವರು. ಆ ಅಂಬೇಡ್ಕರ್ ಅವರನ್ನ ಸಂವಿಧಾನನ ಕೂಡ ಯಾವನು ಕೂಡ ತಿದ್ದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಬುದ್ಧಿನೇ ಇಲ್ಲ. ನಾನು ಅವಾಗಲೇ ನನ್ನ ಭಾಷಣದಲ್ಲಿ ಹೇಳಿದೆ, ಆ ಬುದ್ಧಿನೇ ಇಲ್ವಲ್ಲ, ಸಂವಿಧಾನ ಹೆಂಗೆ ತಿತ್ತಾರೆ? ಒಂದು ಸಂವಿಧಾನ ಒಂದು ಆರ್ಟಿಕಲ್ ಓದಬೇಕಂದ್ರೆ ಅವರು ಸುಮಾರು ಅವ್ರ ಯುಗನೇ ಕೂಡ ಅವರು ಸವಸ್ಬೇಕು. ಅಂಥದ್ರೊಳಗೆ ಅವರು ಹೆಂಗೆ ತಿದ್ದಕ್ಕೆ ಚಾನ್ಸ್ ಇರ್ತದೆ ಹೇಳಿ? ಎಲ್ಲರೂ ಕೂಡ ಸಂವಿಧಾನ ಬರೆಯೋಕ್ಕಾಗಲ್ಲ. ಅಂಥ ಬುದ್ಧಿಜೀವಿ, ಮೂವತ್ತಾರು ಡಿಗ್ರಿ ಪಡೆದವರು, ಐವತ್ತು ಸಾವಿರ ಬುಕ್ ಓದಿರೋರು ಎಲ್ಲರೂ ಕಾಲಮಾನದಲ್ಲಿ ಇದ್ದರೆ ಹೇಳಿ. ಅವನ ಜೀವಮಾನದಲ್ಲಿ ಒಂದೋ ಎರಡೋ ಮೂರೋ ಡಿಗ್ರಿ ಪಡೆಯುವಷ್ಟರೊಳಗೆ ಅವನ ಜೀವಮಾನನೇ ಮುಗಿದೋಯ್ತದೆ. ತಿದ್ದುಪಡಿ ಮಾಡೋ ಅಂಥ ಅವಶ್ಯಕತೆ ಬರೋದು ಇಲ್ಲ, ಬರಲೂಬಾರ್ದು. ಆ ಬಂದರೆ ನಮ್ಮ ದೇಶ ವಿನಾಶ ಆಯ್ತದೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಸಮಾನತೆಯನ್ನು ಮೈಗೂಡಿಸ್ಕೊಂಡು ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ನಮ್ಮ ಯುವಜನತೆಗೆ ಕರೆ ಕೊಡ್ತಾ ಇದ್ದೀನಿ.